ಭಾರತೀಯ ಹಿರಿಯ ನಾಗರಿಕ, ಶ್ರೀಮಂತನಾಗಿ ಸಾಯುತ್ತಿದ್ದೇನೆ ಆದರೆ ಶ್ರೀಮಂತನಾಗಿ ಬದುಕುತ್ತಿಲ್ಲ. ಭಾರತೀಯ ಹಿರಿಯ ನಾಗರಿಕರು ತಮ್ಮ ಯೋಗಕ್ಷೇಮಕ್ಕೆ ಆದ್ಯತೆ ನೀಡದೆ ಕನಿಷ್ಠ ಜೀವನವನ್ನು ಏಕೆ ಬದುಕುತ್ತಾರೆ ಎಂಬುದಕ್ಕೆ ಬರಹಗಾರರು ವಿವಿಧ ಕಾರಣಗಳನ್ನು ವಿವರಿಸುತ್ತಾರೆ. ಭಾರತದಲ್ಲಿ ಹಿರಿಯ ನಾಗರಿಕರು ಸಾಮಾನ್ಯವಾಗಿ ಶ್ರೀಮಂತರಾಗಿ ಸಾಯುತ್ತಾರೆ ಆದರೆ ಶ್ರೀಮಂತರಾಗಿ ಬದುಕುವುದಿಲ್ಲ ಎಂಬ ವಿಶಿಷ್ಟ ವಿದ್ಯಮಾನವಿದೆ. ಹಿರಿಯ ನಾಗರಿಕರು ಜೀವನ ಪೂರ್ತಿ ಕಷ್ಟಪಟ್ಟು ದುಡಿದು, ಹಣ ಸಂಪಾದಿಸಿ, ಉಳಿತಾಯ ಮಾಡುತ್ತಾ ತಮ್ಮಷ್ಟಕ್ಕೆ ಹಣ ವ್ಯಯಿಸಿ ಎಲ್ಲ ಸುಖ ಸಂತೋಷಗಳನ್ನು ಕೊಳ್ಳುವ ಬದಲು ಎಲ್ಲವನ್ನೂ ಒಟ್ಟುಗೂಡಿಸಿ ಮುಂದಿನ ಪೀಳಿಗೆಗೆ ಬಿಟ್ಟು ಬಿಡುತ್ತಾರೆ. ಇದು ಜನರು ಬಡತನದಲ್ಲಿ ಬದುಕುವಂತೆ ಮಾಡುತ್ತದೆ ಆದರೆ ಶ್ರೀಮಂತ ಸಾವಿಗೆ ಕಾರಣವಾಗುತ್ತದೆ. ಯುವ ಪೀಳಿಗೆಯು ರಿಯಲ್ ಎಸ್ಟೇಟ್ ಮತ್ತು ಚಿನ್ನದಂತಹ ಸಾಂಪ್ರದಾಯಿಕ ಹೂಡಿಕೆಗಳಿಂದ ದೂರ ಸರಿಯುತ್ತಿರುವಾಗ, ಹಿರಿಯರು ಈ ಆಸ್ತಿಗಳೊಂದಿಗೆ ಭಾವನಾತ್ಮಕವಾಗಿ ಲಗತ್ತಿಸುತ್ತಿದ್ದಾರೆ. ಹಿರಿಯ ನಾಗರಿಕರು ಪೂರ್ಣವಾಗಿ ಜೀವನವನ್ನು ನಡೆಸುವುದು ಮತ್ತು ಅವರ ಭಾವನಾತ್ಮಕ ಹೂಡಿಕೆಗಳ ಹಿಂದಿನ ಕಾರಣಗಳನ್ನು ಅನ್ವೇಷಿಸುವುದು ಮುಖ್ಯವಾಗಿದೆ. ಯುವ ಪೀಳಿಗೆಯ ಬದಲಾಗುತ್ತಿರುವ ಅಭಿರುಚಿಗಳು ಮತ್ತು ಆದ್ಯತೆಗಳು ಮತ್ತು ಹಿರಿಯ ನಾಗರಿಕರು ಎದುರಿಸುತ್ತಿರುವ ಹೆಚ್ಚುತ್ತಿರುವ ವೆಚ್ಚಗಳನ್ನು ನಾವು ಅರ್ಥಮಾಡಿಕೊಳ್ಳಲು ಇದು ಸಕಾಲವಾಗಿದೆ. ಅಂತಿಮವಾಗಿ, ಭಾರತೀಯ ಹಿರಿಯ ನಾಗರಿಕರು ತಮ್ಮ ಯೋಗಕ್ಷೇಮ ಮತ್ತು ಸಂತೋಷಕ್ಕೆ ಆದ್ಯತೆ ನೀಡಬೇಕು, ಮುಂದಿನ ಪೀಳಿಗೆಯನ್ನು ಶ್ರೀಮಂತರನ್ನಾಗಿ ಮಾಡಲು ಆರ್ಥಿಕವಾಗಿ ಬದುಕುವ ಚಕ್ರದಿಂದ ಮುಕ್ತರಾಗಬೇಕು. ಭಾವನಾತ್ಮಕ ಬಾಂಧವ್ಯ. ಹಿರಿಯ ನಾಗರಿಕರು ತಮಗಾಗಿ ಮಾತ್ರವಲ್ಲದೆ ತಮ್ಮ ಮಕ್ಕಳಿಗೆ ಮತ್ತು ವಿದೇಶದಲ್ಲಿ ಅಥವಾ ವಿವಿಧ ರಾಜ್ಯಗಳಲ್ಲಿ ನೆಲೆಸಿರುವವರಿಗೂ ಮನೆಗಳನ್ನು ನಿರ್ಮಿಸಿದ್ದಾರೆ. ಆದಾಗ್ಯೂ, ಮುಂದಿನ ಪೀಳಿಗೆಯು ಈ ಗುಣಲಕ್ಷಣಗಳಲ್ಲಿ ಸಾಮಾನ್ಯವಾಗಿ ನಿರಾಸಕ್ತಿ ಹೊಂದಿರುತ್ತಾರೆ ಏಕೆಂದರೆ ಅವರು ದೊಡ್ಡದಾದ, ಪಿತ್ರಾರ್ಜಿತ ಮನೆಗಳಿಗಿಂತ ಅನುಕೂಲ ಮತ್ತು ಚಲನಶೀಲತೆಗೆ ಆದ್ಯತೆ ನೀಡುತ್ತಾರೆ. ಪರಿಣಾಮವಾಗಿ, ಹಿರಿಯರು ಮಾಡಿದ ಭಾವನಾತ್ಮಕ ಹೂಡಿಕೆಯು ಮೆಚ್ಚುಗೆ ಪಡೆಯುವುದಿಲ್ಲ. ಪ್ರವೃತ್ತಿಗಳು ಮತ್ತು ಆದ್ಯತೆಗಳನ್ನು ಬದಲಾಯಿಸುವುದು. ಕಿರಿಯ ಪೀಳಿಗೆಯು, ಅವರ ಹಿರಿಯರಿಗೆ ವ್ಯತಿರಿಕ್ತವಾಗಿ, ಸರಳತೆ ಮತ್ತು ಕನಿಷ್ಠೀಯತೆಯನ್ನು ಆದ್ಯತೆ ನೀಡುತ್ತದೆ. ಭಾರತದಲ್ಲಿ ಮುಂದಿನ ಪೀಳಿಗೆಯು ತಮ್ಮ ಹೂಡಿಕೆಯ ಆದ್ಯತೆಗಳಲ್ಲಿ ಗಮನಾರ್ಹ ಬದಲಾವಣೆಗೆ ಸಾಕ್ಷಿಯಾಗಿದೆ. ಒಂದು ಕಾಲದಲ್ಲಿ ಸುರಕ್ಷಿತ ಮತ್ತು ವಿಶ್ವಾಸಾರ್ಹವೆಂದು ಪರಿಗಣಿಸಲ್ಪಟ್ಟಿದ್ದ ರಿಯಲ್ ಎಸ್ಟೇಟ್ ಮತ್ತು ಚಿನ್ನದಂತಹ ಸಾಂಪ್ರದಾಯಿಕ ಹೂಡಿಕೆಗಳಿಂದ ಅವರು ದೂರ ಸರಿಯುತ್ತಿದ್ದಾರೆ. ಬದಲಾಗಿ, ಅವರು ಸ್ಟಾಕ್ಗಳು, ಮ್ಯೂಚುಯಲ್ ಫಂಡ್ಗಳು, ಆದಾಯ ಯೋಜನೆಗಳು ಮತ್ತು ಕ್ರಿಪ್ಟೋ ಕರೆನ್ಸಿಯಂತಹ ಹೊಸ ಮಾರ್ಗಗಳನ್ನು ಅನ್ವೇಷಿಸುತ್ತಿದ್ದಾರೆ. ಈ ಬದಲಾವಣೆಯು ಹೆಚ್ಚಿನ ಆದಾಯದ ಬಯಕೆ, ವೈವಿಧ್ಯೀಕರಣದ ಸುಲಭತೆ ಮತ್ತು ಜಾಗತಿಕ ಹೂಡಿಕೆ ಪ್ರವೃತ್ತಿಗಳ ಪ್ರಭಾವ ಸೇರಿದಂತೆ ವಿವಿಧ ಅಂಶಗಳಿಗೆ ಕಾರಣವೆಂದು ಹೇಳಬಹುದು.
ಆದಾಗ್ಯೂ, ಹಿರಿಯ ನಾಗರಿಕರು ಸಾಂಪ್ರದಾಯಿಕ ಹೂಡಿಕೆಗಳಿಗೆ ತಮ್ಮ ಭಾವನಾತ್ಮಕ ಬಾಂಧವ್ಯವನ್ನು ಉಳಿಸಿಕೊಂಡಿದ್ದಾರೆ. ಅವರು ಸಾಮಾನ್ಯವಾಗಿ ರಿಯಲ್ ಎಸ್ಟೇಟ್ ಮತ್ತು ಚಿನ್ನವನ್ನು ಅರ್ಥವನ್ನು ಒದಗಿಸುವ ಸ್ಪಷ್ಟವಾದ ಸ್ವತ್ತುಗಳಾಗಿ ನೋಡುತ್ತಾರೆ. ಭದ್ರತೆ, ಸ್ಥಿರತೆ ಮತ್ತು ಬಾಡಿಗೆ ರೂಪದಲ್ಲಿ ಹಿಂದಿರುಗಿಸುತ್ತದೆ. ಈ ಸ್ವತ್ತುಗಳು ಭಾವನಾತ್ಮಕ ಮೌಲ್ಯವನ್ನು ಹೊಂದಿವೆ ಮತ್ತು ನೆನಪುಗಳು ಮತ್ತು ಪರಂಪರೆಯೊಂದಿಗೆ ಸಂಬಂಧ ಹೊಂದಿವೆ. ಇದಲ್ಲದೆ, ಹಳೆಯ ಪೀಳಿಗೆಯು ಈ ಹೂಡಿಕೆಗಳು ಪ್ರಾಥಮಿಕ ಸಂಪತ್ತು ನಿರ್ಮಾಣ ಸಾಧನಗಳಾಗಿದ್ದ ಯುಗದಲ್ಲಿ ಬೆಳೆದವು. ಈ ಮನಸ್ಥಿತಿಯಿಂದ ಹೊರಬರಲು ಅವರಿಗೆ ಕಷ್ಟವಾಗುತ್ತದೆ. ಹೆಚ್ಚುತ್ತಿರುವ ವೆಚ್ಚಗಳು ಮತ್ತು ಆರ್ಥಿಕ ಹೊರೆಗಳು. ಹಿರಿಯ ನಾಗರಿಕರು ತಮ್ಮ ಸಂಗ್ರಹವಾದ ಸಂಪತ್ತಿನ ಹೊರತಾಗಿಯೂ ಶ್ರೀಮಂತರಾಗಿ ಬದುಕದಿರಲು ಮತ್ತೊಂದು ಕಾರಣವೆಂದರೆ ಅವರು ಎದುರಿಸುತ್ತಿರುವ ಹೆಚ್ಚುತ್ತಿರುವ ವೆಚ್ಚಗಳು. ಆರೋಗ್ಯ ವೆಚ್ಚಗಳು, ಹಣದುಬ್ಬರ ಮತ್ತು ಸರಿಯಾದ ನಿವೃತ್ತಿ ಯೋಜನೆಯ ಕೊರತೆಯು ಅವರ ಉಳಿತಾಯವನ್ನು ತ್ವರಿತವಾಗಿ ಖಾಲಿ ಮಾಡುತ್ತದೆ, ಇದು ಅವರ ನಂತರದ ವರ್ಷಗಳಲ್ಲಿ ಆನಂದಿಸಲು ಸೀಮಿತ ಸಂಪನ್ಮೂಲಗಳನ್ನು ನೀಡುತ್ತದೆ. ವೈದ್ಯಕೀಯ ತುರ್ತುಸ್ಥಿತಿಗಳು, ನಿರ್ದಿಷ್ಟವಾಗಿ, ಆರೋಗ್ಯದ ವೆಚ್ಚಗಳು ಹೆಚ್ಚುತ್ತಲೇ ಇರುವುದರಿಂದ ಆರ್ಥಿಕವಾಗಿ ಬರಿದಾಗಬಹುದು. ಹೆಚ್ಚುವರಿಯಾಗಿ, ಭಾರತೀಯ ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ, ಅಥವಾ ತಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸುವುದು ಅಥವಾ ಯಾವುದೇ ರೀತಿಯ ತುರ್ತು ಪರಿಸ್ಥಿತಿಗಳಂತಹ ಕಾರಣಗಳಿಗಾಗಿ ತಮ್ಮ ಉಳಿತಾಯದ ವರ್ಷಗಳನ್ನು ತಮ್ಮ ಮಕ್ಕಳಿಗೆ ಬಿಟ್ಟುಕೊಡಲು ಒಲವು ತೋರುತ್ತಾರೆ. ಯುವ ಪೀಳಿಗೆಯನ್ನು ಬೆಂಬಲಿಸುವ ಹೊರೆ ಅವರ ಮೇಲೆ ಭಾರವಾಗಿರುತ್ತದೆ. ಇದು ಹಿರಿಯ ನಾಗರಿಕರಿಗೆ ಅವರು ಅರ್ಹವಾದ ಐಷಾರಾಮಿ ಮತ್ತು ಅನುಭವಗಳಲ್ಲಿ ಪಾಲ್ಗೊಳ್ಳುವ ಸಾಮರ್ಥ್ಯವನ್ನು ಮತ್ತಷ್ಟು ನಿರ್ಬಂಧಿಸುತ್ತದೆ. ಹಿರಿಯರು ತಮ್ಮ ಮಕ್ಕಳ ಅಗತ್ಯತೆಗಳು ಮತ್ತು ಅಗತ್ಯಗಳನ್ನು ಬೆಂಬಲಿಸುವ ಮತ್ತು ಅವರ ಸ್ವಂತ ಆರ್ಥಿಕ ಯೋಗಕ್ಷೇಮವನ್ನು ಭದ್ರಪಡಿಸುವ ನಡುವೆ ಸಮತೋಲನವನ್ನು ಸಾಧಿಸುವುದು ಮುಖ್ಯವಾಗಿದೆ. ಯೋಗಕ್ಷೇಮ ಮತ್ತು ಸಂತೋಷಕ್ಕೆ ಆದ್ಯತೆ ನೀಡುವುದು. ಹಿರಿಯ ನಾಗರಿಕರು ತಮ್ಮ ಸ್ವಂತ ಯೋಗಕ್ಷೇಮ ಮತ್ತು ಸಂತೋಷಕ್ಕೆ ಆದ್ಯತೆ ನೀಡುವುದು ಅತ್ಯಗತ್ಯ. ಮುಂದಿನ ಪೀಳಿಗೆಗೆ ಸಂಪತ್ತನ್ನು ಸಂಗ್ರಹಿಸುವುದರ ಮೇಲೆ ಮಾತ್ರ ಗಮನಹರಿಸುವುದಕ್ಕಿಂತ ಆರ್ಥಿಕವಾಗಿ ಬದುಕುವುದು ಮತ್ತು ಜೀವನದ ಸಂತೋಷಗಳನ್ನು ನಿರಾಕರಿಸುವುದು ಉದಾತ್ತವೆಂದು ತೋರುತ್ತದೆ, ಆದರೆ ಇದು ವಿಷಾದ ಮತ್ತು ತಪ್ಪಿದ ಅವಕಾಶಗಳಿಗೆ ಕಾರಣವಾಗಬಹುದು. ಭಾರತೀಯ ಹಿರಿಯ ನಾಗರಿಕರು ಬದಲಾಗುತ್ತಿರುವ ಕಾಲವನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಹೂಡಿಕೆ ಮತ್ತು ಸಂತೋಷಕ್ಕಾಗಿ ಹೊಸ ಮಾರ್ಗಗಳನ್ನು ಅನ್ವೇಷಿಸಬೇಕು. ಅವರು ಮೊದಲು ಹೊಂದಿದ್ದ ಅದೇ ಜೀವನಶೈಲಿಯನ್ನು ಮುಂದುವರಿಸಲು ನಿಯಮಿತ ಪಿಂಚಣಿ ನೀಡುವ ಹಣಕಾಸು ಸಾಧನಗಳಲ್ಲಿನ ಹೂಡಿಕೆಗಳನ್ನು ಒಳಗೊಂಡಂತೆ ತಮ್ಮ ಪೋರ್ಟ್ಫೋಲಿಯೋಗಳನ್ನು ವೈವಿಧ್ಯಗೊಳಿಸಲು ಪರಿಗಣಿಸಬಹುದು. ಇದಲ್ಲದೆ, ಅವರು ಸಾಂಪ್ರದಾಯಿಕ ಸ್ವತ್ತುಗಳೊಂದಿಗಿನ ಭಾವನಾತ್ಮಕ ಬಾಂಧವ್ಯದಿಂದ ತಮ್ಮನ್ನು ತಾವು ಮುಕ್ತಗೊಳಿಸಿಕೊಳ್ಳಬೇಕು ಮತ್ತು ಬದಲಿಗೆ ತಮ್ಮ ಯೋಗಕ್ಷೇಮದ ಮೇಲೆ ಕೇಂದ್ರೀಕರಿಸಬೇಕು. ಮತ್ತು ತಮ್ಮ ಹವ್ಯಾಸಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ, ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಮೂಲಕ ಮತ್ತು ತಮ್ಮದೇ ಆದ ಆಸೆ ಪಟ್ಟಿಗಳನ್ನು ಪೂರೈಸುವ ಮೂಲಕ, ಹಿರಿಯರು ತಮ್ಮನ್ನು ತಾವು ಪೂರೈಸುವ ಮತ್ತು ಶ್ರೀಮಂತ ಜೀವನವನ್ನು ಖಚಿತಪಡಿಸಿಕೊಳ್ಳಬಹುದು. ತೀರ್ಮಾನ: ಭಾರತೀಯ ಹಿರಿಯ ನಾಗರಿಕರು ಮುಂದಿನ ಪೀಳಿಗೆಯನ್ನು ಶ್ರೀಮಂತರನ್ನಾಗಿ ಮಾಡಲು ಬರಿಯ ಕನಿಷ್ಠ ಜೀವನ ಚಕ್ರದಿಂದ ಮುಕ್ತವಾಗಬೇಕು.
ಅವರು ತಮ್ಮ ಜೀವನವನ್ನು ಆನಂದಿಸುವುದು ಮತ್ತು ತಮ್ಮ ಸಂತೋಷಕ್ಕಾಗಿ ಕಳೆಯುವುದು ಅತ್ಯಗತ್ಯ. ರಿಯಲ್ ಎಸ್ಟೇಟ್ ಮತ್ತು ಮಕ್ಕಳ ಶಿಕ್ಷಣದಲ್ಲಿ ಭಾವನಾತ್ಮಕ ಹೂಡಿಕೆಗಳು ಸ್ವಯಂ ಆರೈಕೆ ಮತ್ತು ವೈಯಕ್ತಿಕ ನೆರವೇರಿಕೆಯೊಂದಿಗೆ ಸಮತೋಲನದಲ್ಲಿರಬೇಕು. ಹಾಗೆ ಮಾಡುವುದರಿಂದ, ಹಿರಿಯ ನಾಗರಿಕರು ನಿಜವಾಗಿಯೂ ಶ್ರೀಮಂತ ಜೀವನವನ್ನು ನಡೆಸಬಹುದು ಮತ್ತು ಮುಂದಿನ ಪೀಳಿಗೆಗೆ ಮಾದರಿಯಾಗಬಹುದು. ಹೊಸ ಹೂಡಿಕೆಯ ಅವಕಾಶಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಅನುಭವಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ, ಅವರು ನಿಜವಾಗಿಯೂ ಶ್ರೀಮಂತರಾಗಿ ಬದುಕಬಹುದು ಮತ್ತು ತಮ್ಮ ಕಷ್ಟಪಟ್ಟು ಸಂಪಾದಿಸಿದ ಸಂಪತ್ತಿನ ಫಲವನ್ನು ಆನಂದಿಸಬಹುದು.